ಸ್ವಾಮ್ಯರ, ಇಲ್ಲಿ ಏನಾರ ಆತೇನ್ರಿ?
ದೆವ್ವ ಆಗಿತ್ತ, ಹಗರಣ ಆಗಿತ್ತ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಲ್ಲಿದೆ?
ಏನಿಲ್ಲ, ಒಟ್ಟು ಔಟ್ ಆಗಿದ್ದು.
ಎಲ್ಲಿದೆ? ಅಲ್ಲ, ನಿಮ್ಮದು ಯಾಕೆ ಹಿಂಗ ಮುಂದೆ ಬಂದೈತಿ?
ಹಾ, ಅಡ್ಬಳಂತೆ ಬಂದಿತ್ತು. ಕೊಳ್ಳೆ ಕೊಳ್ಳೆ ಸುಡ್ತಿದೆ ಮಾತಾಡೋದ್ರೆ.
ಸ್ವಾಮ್ಯರ, ನೀವೇನಾರು ನನಗ್ ಮಾಡಿರೇನ್ರಿ?
ಆ ಎಲ್ಲ ನಿಮ್ಮಪ್ಪ ಮಾಡಿದ.
ಅಲ್ಲ, ಏನ್ ನಮ್ಮಪ್ಪ ಮಾಡ್ಯಾನ?
ಜಟ್ಕ ಕೂದ್ರೆ ಹೇಳೋದು, ಎಲ್ಲೆಲ್ಲ ಗಿಫ್ಟ್ ಬಿದ್ದಿದ್ದು.
ಸ್ವಾಮ್ಯರ, ನನಗ ಮಕ್ಕಳಾಗತ್ತೇನ?
ಏ?
ಮಕ್ಕಳು
ಏ?
ನಿಮಗ್ಯಾರ ಬಂದೈತಿ ದೊಡ್ಡ ರೋಗ?
ಗಂಡ ಏನೋ ಮನೆ ಕೊಡೆ.
ನನ್ನ ಗಂಡಂದು ಮ್ಯಾಗ ಎದ್ದೊಳಂಗ ಇಲ್ರಿ, ಬರೀ ಮಕ್ಕಂಡಿರ್ತಾನ ಅಂದ.
ಆ ಹೇಳೋದಿಲ್ಲ.
ಹೇಳಂಗಿಲ್ಲ.
ಅದು ಹೋಮ ಇದ್ದು ರಾಕ್ಷಸ ಹೋಮ, ರಾತ್ರಿಗೆ ಹಾಕೋದು ನಮ್ದು.
ಏನೋ ಅಂದಂಗಿತ್ತಲ್ಲ ಇವ್ರು.
ರಾತ್ರಿ ಹಾಕೋದು ಹೋಮ.
ಓ ಹೋಯ್ತು.
ಹಾ ಹಾ, ಗಂಡೊಳಗಾದ್ರೆ
ಒಟ್ಟಲ್ಲಿ ನನಗ ಮಕ್ಕಳಾಗೋದು ಕರೆ ಹೌದಿಲ್ರಿ? ಆ ಆ?
ಅದ್ ನಿನ್ ಗಂಡ ಉಳಕಗ ನಿಂದು.
ನೀ ಹೇಳದ್
ಸಮಯ
ನನಗ ತಿಳಿಯಂಗಿಲ್ಲ ಸ್ವಾಮ್ಯಾರ. ನಾ ಏನು ಬರ್ತೀನ್ರಿ. ನಾ ಏನಾರ ಮಾಡೀನಿನ್ರಿ ನಿಮಗ?
ಎಲ್ಲತ್ತೆ? ಏನು ಮಾಡ್ಲ, ಏನು ಮಾಡ್ಲ?
ಮತ್ ಯಾಕ್ ನಿಮ್ದು ಮುಂದ್ ಬಂದೈತಿ?
ದೊಡ್ಡದೇನ್ ಬಂದಿದ್ದು? ಯಾರಿಗಿದ ಒಟ್ಟು ಹಾರಕ್ ಬಿದ್ದಿದ್ದು, ಒಳಗಿದ ಒಟ್ಟು ಹಾರಕ್ ಬಿದ್ದಿದ್ದು, ಮತ್ತೇನಾಗ್ಲ ಇಲ್ಲಿ?
ಶೀ, ನಾ ಅಂತ ಹುಡುಗಿ ಅಲ್ರಿ, ನಾ ಬಾಳ ಒಳ್ಳಾಕಿದೀನ್ರಿ.
ಹಾ, ಒಳ್ಳೇದು ಪಾಪ.
ನಾ ಏನು ಬರ್ತೀನ್ರಿ, ಆದ್ರೆ ನಿಮ್ದು ಆಶೀರ್ವಾದ ಮಾಡ್ರಿ.
ಹಾ, ಬಾ ನೀನು. ಮ್ಯಾನ್ ಬರ್ಬೇಡ, ಮ್ಯಾನ್ ತರ್ಬೇಡ, ಕೈ ಮತ್ತೆ ಮ್ಯಾನ್ ತರ್ಬೇಡ. ಆಶೀರ್ವಾದ ಕೆಳಗಟ್ಟೆ ತಕೊಂಬದು. ಮ್ಯಾನ್ ಬಂದ್ರೆ ಗಂಟೆ ಎಲ್ಲ ಹೊಡ್ಕೊಂಡ್ ಮ್ಯಾನ್ ಬರ್ಬೇಕಂತ.
ಗೆಂಟಿ ಗೆಂಟಿ ವಿಚಾರಕ್ಕ ಬಡ ಬರ್ತಾನ.
ಹಾ, ಇಲ್ಲೆಲ್ತೆ ಗಂಟೆ ಹೊಡಿತಿ ಬಿದ್ದಿದ್ದು.
ಗಂಟಿ ಅಲ್ಲ ಲೇ, ಅದು ಗೆಂಟಿ. ಇವ್ರ ಮಾತ್ನಾಗ ಬಾಯ್.
ನೀ ಬಾ.
ನಾನ್ ಬರ್ತೀನ್ರಿ, ನಾನ್ ಬರ್ತೀನ್ರಿ,
ಎಲ್ಲತ್ತೆ? ಅದ್ನ ಮತ್ತೆ ಮತ್ತೊಂದ್ಸಲ ಅದು ಬಿಸ್ಕಿಟ್ ನಮ್ಮನಿದು ಗಂಧ ಹಚ್ಕೊ ಬರ್ಬೇಡ.
ನಾನ್ ಬರ್ತೀನ್ರಿ.
ನೋಡು, ಲೆಕ್ಕದಲ್ಲಿ ಬನೇನು ಎಲ್ಲ ಕಚ್ಚಿ ಹರ್ಕೋತಿ ಬಲ ಮಾಡಿದೆ. ಇದೆಲ್ಲ ಕಲ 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 ಕುನ್ನಿ ಕೆಲ ಮಾಡ್ತಾ ಬಿದ್ದಿದ್ದು, ಗಾಂಸ್ ಹೊಡಿತಾ ಬಲ ಮಾಡಿದೆ. ಎಲ್ಲೋಯ್ತದು ಬೇವರ್ಸಿ ನಾಳೆ ಗಿಟ್ಟದು ಬಂತು ಇಲ್ಲ, ಅದು ಇದು ಹಿಂಡತು ಹೋಯ್ತು. ಇದೇ ಒಬ್ಬಗ ನೆಲಗಿನ ತಿರ್ಗಕ್ಕಲ್ಲ ದೇವು ನೋಡ್ಕೊಂಡ್ ಬಂದ. ನಾಲ್ಕು ಓದಿರ್ದ, ನಾಲ್ಕು ಓದಿರ್ದನ್ನೆಲ್ಲ ನೆಲಗಿನ ತಿರ್ಗಾಕಲ್ಲ ಹೋಯ್ತು ಒಬ್ಬನ ನರ ದೇವರಿಗೆ. ಎಡೆ ಹಂಚೆಲ್ಲ ತಗ ಬಾ. ಏನ್ ಮತ್ತೇನ್ ಮಾಡಿ ಮುಖ ನೋಡುತ್ತೆ ಅಂತ ನನಗೆ ಮನೆಗೆ ನಡಿ, ಮತ್ ಮುಖ ನೋಡ್ಬೇಡ.